ಸಂಜೆ ವೇಳೆಯಲ್ಲಿ ಜ್ವರ ಬರ್ತಾ ಇರ್ತದೆ, ರಾತ್ರಿಯ ವೇಳೆಯಲ್ಲಿ ಸ್ವೆಟ್ಟಿಂಗ್, ಬೆವರು ಬರ್ತಾ ಇರ್ತದೆ, ಅವನು ವೀಕ್ ಆಗ್ತ್ಕೊಂಡು ಹೋಗ್ತಾನೆ. ಈ ಒಂದು ಗಾಳಿಯಲ್ಲಿ ಆ ಒಂದು ರೋಗಾಣುಗಳು ಇದೆ. ಒಬ್ಬ ಸ್ಪೂಟಮ್ ಪಾಸಿಟಿವ್ ಅಂತ ಹೇಳ್ತೀವಿ, ಒಬ್ಬ ಕ್ರಿಮಿಗಳಿರುವಂತಹ ಒಬ್ಬ ರೋಗಿ, ಆತನು ಒಂದು ವರ್ಷದಲ್ಲಿ ಸುಮಾರು 10ರಿಂದ 15 ಜನರಿಗೆ ಈ ಒಂದು ರೋಗವನ್ನು ಅಂಟಿಸುವುದಕ್ಕೆ ಸಾಧ್ಯ. ಉತ್ತಮವಾದ ಆಹಾರ ನಮಗೆ ಬೇಕು, ಒಳ್ಳೆಯ ಆಹಾರ ಬೇಕು, ಒಳ್ಳೆಯ ನೀರು ಬೇಕು, ಒಳ್ಳೆಯ ವಿಶ್ರಾಂತಿ ಬೇಕು. ಇದು ಯಾವುದೋ ಬರಬಾರ್ದ ಕಾಯಿಲೆ ಅಲ್ಲ, ಯಾವುದೋ ದೇವರ ಶಾಪ ಅಲ್ಲ, ಮತ್ತು ಇದು ವಾಸಿ ಆಗದೇ ಇರ್ತಕ್ಕಂಥ ಕಾಯಿಲೆ ಅಲ್ಲ. ಇದು ಮೆದುಳಿಗೂ ಬರ್ಬೋದು, ಕಣ್ಣಿಗೂ ಬರ್ಬೋದು, ಬೋನ್ಸ್ ಮೂಳೆಗಳಿಗೆ ಬರ್ತದೆ. ಮತ್ತು ಗಂಡಸರಿಗೆ ಕ್ಷಯರೋಗ ಅಂದ ತಕ್ಷಣ ಅನೇಕರಲ್ಲಿ ತಪ್ಪಾದಂಥ ಭಾವನೆ, ಅಯ್ಯೋ ಇದು ಬರಬಾರ್ದ ಕಾಯಿಲೆ ಬಂದ್ಬಿಟ್ಟಿದೆ, ಅಯ್ಯೋ ಈ ಕಾಯಿಲೆ ವಾಸಿ ಆಗೋದೇ ಇಲ್ಲ, ಈ ಕಾಯಿಲೆ ಬಂದರೆ ಸಾವು ಖಚಿತ, ಈ ರೀತಿಯಾದಂಥ ಅಥವಾ ಯಾವುದೋ ಒಂದು ಶಾಪ ಎಂಬುದಾಗಿ ಎಲ್ಲ ಆಲೋಚನೆ ಮಾಡುವಂಥವರಾಗಿದ್ದಾರೆ. ಆ ರೀತಿ ದಯವಿಟ್ಟು ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಯಾಕಂತಂದರೆ ಈ ಕ್ಷಯರೋಗ ಅಂತಕ್ಕಂಥದ್ದು ಒಂದು ಬ್ಯಾಕ್ಟೀರಿಯಾ, ಒಂದು ಮೈಕೋಬ್ಯಾಕ್ಟೀರಿಯಂ Tuberculosis ಎನ್ನುವಂಥ ಒಂದು ಬ್ಯಾಕ್ಟೀರಿಯಾದಿಂದ ಬರುವಂಥ ಒಂದು ಕಾಯಿಲೆ. ಇದು ಒಂದು ಸಾಂಕ್ರಾಮಿಕ ರೋಗ. ಮತ್ತು ಇದಕ್ಕೆ ಪರಿಪೂರ್ಣವಾದಂಥ ಒಂದು ಚಿಕಿತ್ಸೆ ಇದೆ, ನೀವು ಸರಿಯಾಗಿ ಚಿಕಿತ್ಸೆ ತಗೊಂಡ್ರೆ. ಆದ್ದರಿಂದ ಈ ಒಂದು ಕ್ಷಯ ರೋಗವನ್ನು ಗುರುತಿಸುವಂಥದ್ದು ಮತ್ತು ಇದಕ್ಕೆ ಬೇಕಂತ ಸರಿಯಾದಂಥ ಚಿಕಿತ್ಸೆ ತಗೊಳ್ಳುವಂಥದ್ದು ನಮ್ಮ ಒಂದು ಕರ್ತವ್ಯ. ಯಾಕಂತ ನಮ್ಮ ಪ್ರಧಾನಮಂತ್ರಿ ಅವರು ಹೇಳುವಂಥ ರೀತಿಯಲ್ಲಿ 2025ರಲ್ಲಿ ಈ ಕ್ಷಯರೋಗ ಸಂಪೂರ್ಣವಾಗಿ ನಿರ್ನಾಮ ಆಗಬೇಕು, ನಮ್ಮ ದೇಶದ ತೆಗೆಯಲ್ಪಡಬೇಕೆನ್ನುವಂಥ ಒಂದು ತೀರ್ಮಾನ ತಗೊಂಡಿದ್ದಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕಾಗೋದು ನಮ್ಮ ಕರ್ತವ್ಯ. ನಾವೇನು ಎರಾಡಿಕೇಶನ್ ಎಂಬುದಾಗಿ ಹೇಳ್ತೀವಿ, ಅದಕ್ಕಾಗಿಯೇ ಒಂದು ಯೋಜನೆ ಮಾಡಿಕೊಂಡಿದ್ದಾರೆ, ನ್ಯಾಷನಲ್ Tuberculosis ಎರಾಡಿಕೇಶನ್ ಪ್ರೋಗ್ರಾಮ್ ಎಂಬುದಾಗಿ, NTEP ಎಂಬುದಾಗಿ. ಇದಕ್ಕೆ ನಾವು ಸಂಪೂರ್ಣವಾದ ಸಹಕಾರ ಕೊಡಬೇಕಾಗಿದೆ. ಹಾಗಾದರೆ ಈ ಒಂದು ಕ್ಷಯ ಅಂದರೆ ಏನು, ಅದು ಹೇಗೆ ಬರುತ್ತೆ, ಅದರ ಗುಣಲಕ್ಷಣ ಏನು, ಇದರ ಕುರಿತಾಗಿ ಸ್ವಲ್ಪ ನಾವು ಕಲಿಯುವಂಥವರಾಗಿರೋಣ. ಈ ಒಂದು ಕ್ಷಯರೋಗ ಸಾಮಾನ್ಯವಾಗಿ ಬರುವಂಥದ್ದು ನಮ್ಮ ಶ್ವಾಸಕೋಶವನ್ನು ಅಫೆಕ್ಟ್ ಆಗುತ್ತದೆ. ಅಂದರೆ ಉಸಿರಾಟದ ಮುಖಾಂತರವಾಗಿ ಈ ಒಂದು ಗಾಳಿಯಲ್ಲಿ ಆ ಒಂದು ರೋಗಾಣುಗಳು ಇದೆ. ನಾವು ಉಸಿರಾಡುವಾಗ ಅದು ನಮಗೆ ಶ್ವಾಸಕೋಶ ಒಳಗೆ ಬರುವಂಥದ್ದಾಗಿದೆ. ಮತ್ತೊಬ್ಬ ಕಾಯಿಲೆ ಇರ್ತಕ್ಕಂಥ ಒಬ್ಬ ರೋಗಿ ಕೆಮ್ಮುವಾಗ ಕೆಮ್ಮಿನ ಮುಖಾಂತರವಾಗಿ ಅದು ಅನೇಕರಿಗೆ ಅದು ಅಂಟುವಂಥದ್ದಾಗಿದೆ. ಒಬ್ಬ ಸ್ಪೂಟಮ್ ಪಾಸಿಟಿವ್ ಅಂತ ಹೇಳ್ತೀವಿ, ಒಬ್ಬ ಕ್ರಿಮಿಗಳಿರುವಂತಹ ಒಬ್ಬ ರೋಗಿ, ಆತನು ಒಂದು ವರ್ಷದಲ್ಲಿ ಸುಮಾರು 10ರಿಂದ 15 ಜನರಿಗೆ ಆತನು ಈ ಒಂದು ರೋಗವನ್ನು ಅಂಟಿಸುವುದಕ್ಕೆ ಸಾಧ್ಯ. ಅದರಿಂದ ಈ ಕೆಮ್ಮಿನ ಮುಖಾಂತರವಾಗಿ ಶ್ವಾಸಕೋಶ TB ಬರ್ತದೆ. ಈ ಕ್ಷಯರೋಗ ಅಂತ ಬರೀ ಶ್ವಾಸಕೋಶಕ್ಕೆ ಮಾತ್ರ ಅಲ್ಲ, ಇದು ಮೆದುಳಿಗೂ ಬರ್ಬೋದು, ಕಣ್ಣಿಗೂ ಬರ್ಬೋದು, ಬೋನ್ಸ್ ಮೂಳೆಗಳಿಗೆ ಬರ್ತದೆ, ಮತ್ತು ಚರ್ಮಕ್ಕೆ ಬರ್ತದೆ, ಕಿಡ್ನಿಗೆ ಬರ್ತದೆ. ಈ ರೀತಿಯಾಗಿ ಮತ್ತು ಹೊಟ್ಟೆಯಲ್ಲಿ ಕರುಳುಗಳು ಕೂಡ TB ಕಾಯಿಲೆ ಬರುವಂಥದ್ದಾಗಿದೆ. ಗರ್ಭಕೋಶಕ್ಕೆ ನಾವು ಯೂಟ್ರಸ್ ಫೆಲೋಪಿಯನ್ ಟ್ಯೂಬ್ ಎಂಬುದಾಗಿ ಏನು ಹೇಳ್ತೀವಿ, ಮತ್ತು ಗಂಡಸರಿಗೆ ಆ ಒಂದು ಸೆಕ್ಷುವಲ್ ಆರ್ಗನ್ಸ್, ಅದಕ್ಕೂ ಕೂಡ ಅಂಟುವಂಥದ್ದಾಗಿದೆ ಈ ಒಂದು ರೋಗ. ದೇಹದಲ್ಲಿ ಅನೇಕ ಅಂಗಗಳಿಗೆ ಈ ಒಂದು ರೋಗ ಬರಬಹುದು. ಆದರೆ ಪ್ರಧಾನವಾಗಿ ಬರುವಂಥದ್ದು ಶ್ವಾಸಕೋಶ ರೋಗ, the TB, lung TB ಎಂಬುದಾಗಿ ಇದಕ್ಕೆ ನಾವು ಹೇಳ್ತೀವಿ, ಪಲ್ಮನರಿ ಟ್ಯೂಬರ್ಕ್ಲೋಸಿಸ್ ಎಂಬುದಾಗಿ. ಇದರ ಕುರಿತಾಗಿ ನಾವು ಬಹಳ ಮುಖ್ಯವಾಗಿ ಗಮನಿಸಬೇಕು. ಯಾಕಂತಂತಂದರೆ ಬೇರೆ ಎಲ್ಲ ದೇಹದಲ್ಲಿ ಬರುವಂಥದ್ದು ಬೇರೆಯವರಿಗೆ ಹಬ್ಬಲ್ಲ, ಆದರೆ ಶ್ವಾಸಕೋಶಕ್ಕೆ ಬರುವಂಥ ಈ ಒಂದು TB ಅದು ಅವನಲ್ಲಿ ಕ್ರಿಮಿಗಳಿರುವಾಗ ಅದು ಬೇರೆಯವರು ಕೂಡ ಹಬ್ಬುವಂಥದ್ದಾಗಿದೆ. ಆ ಬೇರೆಯವ್ರಿಗೆ ಹಬ್ಬುವಂಥದ್ದನ್ನು ಹೇಗೆ ತಡೆಗಟ್ತೀವಂತಿದೆಯಲ್ಲ, ಅದು ನಿಜವಾಗಿಯೂ ಕೂಡ ಈ ಕಾಯಿಲೆ ಹಬ್ಬದೇ ತಡೆಗಟ್ಟೋದಕ್ಕೆ ಒಂದು ಇರುವಂಥ ಸವಾಲಾಗಿದೆ. ಹಾಗಾದರೆ ಈ ಒಂದು ಶ್ವಾಸಕೋಶದ ಮತ್ತು ಇತರ TBಗಳ ಪ್ರಮುಖವಾದಂಥ ಒಂದು ಗುಣಲಕ್ಷಣ ಏನು? ಸಾಮಾನ್ಯವಾಗಿ ದೇಹದಲ್ಲಿ ಎಲ್ಲೇ TB ಕಾಯಿಲೆ ಇರಲಿ, ಒಂದು ಅವನಿಗೆ ಸಂಜೆ ವೇಳೆಯಲ್ಲಿ ಜ್ವರ ಬರ್ತಾ ಇರ್ತದೆ. ಸುಮಾರು ಒಂದು 2 ವಾರ ಆದಮೇಲೂ ಕೂಡ ಜ್ವರ ಬರ್ತದೆ. ರಾತ್ರಿಯ ವೇಳೆಯಲ್ಲಿ ಸ್ವೆಟ್ಟಿಂಗ್, ಬೆವರು ಬರ್ತಾ ಇರ್ತದೆ. ಮತ್ತು ಅವನು ವೀಕ್ ಆಗ್ತ್ಕೊಂಡು ಹೋಗ್ತಾನೆ, ದೇಹ ಕ್ಷೀಣಿಸ್ತಾ ಹೋಗ್ತದೆ, ವೀಕ್ನೆಸ್, ಲಾಸ್ ಆಫ್ ವೆಯ್ಟ್. ಮತ್ತು ಊಟ ಮಾಡೋಕ್ಕಾಗಲ್ಲ ಅವನಿಗೆ, ಹಸಿವು ಇರಲ್ಲ, ಊಟ ಮಾಡೋಕ್ಕಾಗಲ್ಲ. ಇದು ಸಾಮಾನ್ಯವಾಗಿ ಕಂಡು ಬರುವಂಥ ಗುಣಲಕ್ಷಣಗಳು. ಅದರ ಜೊತೆಯಲ್ಲಿ ಶ್ವಾಸಕೋಶಕ್ಕೆ ಒಂದು TB ಕಾಯಿಲೆ ಆಗಿರುವಾಗ ಅವನಿಗೆ ಕೆಮ್ಮು ಬರ್ತದೆ, ಹೆಚ್ಚಾಗಿ ಕೆಮ್ಮುವಂತನಾಗಿದ್ದಾನೆ, ಕಫ ಬರುವಂಥದ್ದಾಗಿದೆ. ಕೆಲವು ಸಂದರ್ಭಗಳಲ್ಲಿ ರಕ್ತವೂ ಕೂಡ ಬೀಳಬಹುದು. ಅದರ ಜೊತೆಯಲ್ಲಿ ಎದೆ ನೋವು ಬರುವಂಥದ್ದಾಗಿದೆ, ಪಕ್ಕೆ ನೋವು ಬರುವಂಥದ್ದಾಗಿದೆ. ಇವು ಶ್ವಾಸಕೋಶದ ರೋಗದ ಒಂದು ಗುಣಲಕ್ಷಣಗಳು. ಹಾಗಾದರೆ ಒಬ್ಬ ವ್ಯಕ್ತಿಗೆ 2 ವಾರದಿಂದ ಹೆಚ್ಚಾಗಿ ಕೆಮ್ಮಿದೆ, 2 ವಾರದ ಹೆಚ್ಚಾಗಿ ಅವನಿಗೆ ಜ್ವರ ಇದೆ, ಅವನು ತೂಕ ಕಡಿಮೆ ಆಗ್ತಾ ಹೋಗ್ತಾ ಇದ್ದಾನೆ, ಅವನು ಊಟ ಮಾಡೋಕ್ಕಾಗ್ತಾ ಇಲ್ಲ ಎನ್ನುವಂಥ ಸೂಚನೆ ಕಂಡು ಬಂದರೆ ದಯವಿಟ್ಟು ಹೋಗಿ ನೀವು ಸಂಪೂರ್ಣವಂಥ ಒಂದು ಚೆಕಪ್ ಮಾಡಿಕೊಳ್ಳಬೇಕಾದ ನಿಮ್ಮ ಕರ್ತವ್ಯ. ನೀವು ಮಾತ್ರ ಅಲ್ಲ, ನಿಮ್ಮ ಅಕ್ಕಪಕ್ಕದಲ್ಲಿಯೂ ಕೂಡ ಒಂದು ವೇಳೆ ಯಾರಿಗಾದರೂ ಇಂಥ ಸೂಚನೆಗಳಿದ್ದರೆ ದಯವಿಟ್ಟು ಅವ್ರಿಗೆ ಹೇಳ್ರಿ, ಹೋಗಿ ಚೆಕಪ್ ಮಾಡ್ಕೊಳ್ಳಿ. ಯಾಕಂತಂದರೆ ಇವತ್ತು ಸರ್ಕಾರ ನಮಗೆ ಉಚಿತವಾಗಿ ಇದಕ್ಕೆ ಚೆಕಪ್ ಮಾಡ್ತಾರೆ, ಕಫ ಟೆಸ್ಟ್ ಮಾಡ್ತಾರೆ, ಭಾಳ ಸುಲಭವಾಗಿ ಕಫ ಟೆಸ್ಟ್ ಮಾಡ್ತಾರೆ, ಮತ್ತು ರಕ್ತ ಪರೀಕ್ಷೆ ಮಾಡ್ತಾರೆ, ಮತ್ತು ಎಕ್ಸ್ರೇ ಮಾಡುವಂಥವರಾಗಿದ್ದಾರೆ. ಅದರ ಮುಖಾಂತರವಾಗಿ TB ಕಾಯಿಲೆ ಇದೆಯೋ ಇಲ್ವೋ ಎಂಬುದಾಗಿ 100% ಗುರುತಿಸ್ಬೋದು. ಅಷ್ಟು ಮಾತ್ರ ಅಲ್ಲ, ಇದಕ್ಕೆ ಬೇಕಾದಂಥ ಒಂದು ಟ್ರೀಟ್ಮೆಂಟ್ ಏನಿದೆ ಅದು 6 ತಿಂಗಳು ನೀವು ಟ್ರೀಟ್ಮೆಂಟ್ ತಗೋಬೇಕಾಗ್ತದೆ. ಆ 6 ತಿಂಗಳ ಟ್ರೀಟ್ಮೆಂಟಿಗೆ ನಿಮಗೆ ಉಚಿತವಾಗಿಯೇ ಸಂಪೂರ್ಣವಾಗಿ ಕೊಡುವಂಥವರಾಗಿದ್ದಾರೆ. ಅದೇ ಈ ನ್ಯಾಷನಲ್ ಟ್ಯೂಬರ್ಕ್ಲೋಸಿಸ್ ಎರಾಡಿಕೇಷನ್ ಪ್ರೋಗ್ರಾಮ್ನ ಒಂದು ಮೂಲ ಧ್ಯೇಯ. ನಿಮಗೆ ಉಚಿತವಾಗಿ ಈ ಒಂದು ಪ್ರೈಮರಿ ಹೆಲ್ತ್ ಸೆಂಟರ್ ಅಂತ ಏನು ಹೇಳ್ತೀವಿ, ಆ ಪ್ರೈಮರಿ ಹೆಲ್ತ್ ಯೂನಿಟ್ ಅಂತ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಎಂಬುದಾಗಿ ಸರ್ಕಾರ ಆಸ್ಪತ್ರೆಗಳು ಅಂತ ಹೇಳುವಂಥ ಕಡೆ ಉಚಿತವಾಗಿ ನಿಮಗೆ ಕೊಡುವಂಥವರಾಗಿದ್ದಾರೆ. ಮತ್ತು ಉಚಿತವಾಗಿ ಕೊಡೋದು ಮಾತ್ರ ಅಲ್ಲ, ನಿಮ್ಮನ್ನು ಪದೇ ಪದೇ ಚೆಕಪ್ ಮಾಡ್ತಾರೆ. 6 ತಿಂಗಳಾದಮೇಲೆ ನಿಮಗೆ ಕಾಯಿಲೆ ಕಂಪ್ಲೀಟಾಗಿ ವಾಸಿ ಆಗಿದೆಯೋ ಇಲ್ಲವೋ ಎಂಬುದನ್ನು ಕೂಡ ಅವರು ಸ್ಪಷ್ಟಪಡಿಸ್ತಾರೆ. ಆದ್ದರಿಂದ ದಯವಿಟ್ಟು ಇದಕ್ಕೆ ಪರಿಪೂರ್ಣವಾಗಿ ಚಿಕಿತ್ಸೆ ತಗೊಳ್ಳುವಂಥದ್ದು ಬಹಳ ಮುಖ್ಯ. ಹಾಗಾದರೆ ಈ ಒಂದು TBಯನ್ನು ತಡೆಗಟ್ಟುವುದಾದರೂ ಹೇಗೆ? ಮೊದಲನೇದಾಗಿ TB ಇರುವಂಥ ಒಬ್ಬ ರೋಗಿ ಒಂದು ವೇಳೆ ಅವನು ಸ್ಪೂಟಮ್ ಪಾಸಿಟಿವ್ ಆದರೆ ಅವನ ಕಫದಲ್ಲಿ ಕ್ರಿಮಿಗಳಿದ್ದಾಗ ಅವರು ಕೆಮ್ಮಬೇಕಾದ್ರೆ ಬಹಳ ಕೇರ್ಫುಲ್ ಆಗಿರ್ಬೇಕು. ಯಾಕಂತಾರೆ ನಾವು ಬಸ್ಗಳಲ್ಲಿ ಹೋಗ್ತೀವಿ, ಅಲ್ಲಿ ತುಂಬ ಜನ ಇರ್ತಾರೆ, ಸಿನಿಮಾ ಥಿಯೇಟರ್ಗಳಲ್ಲಿ ತುಂಬ ಜನ ಇರ್ತಾರೆ, ಎಲ್ಲೆಲ್ಲಿ ಜನಸಂಖ್ಯೆ ಹೆಚ್ಚಾಗುತ್ತೋ ಅಲ್ಲೇ ಈ TBಗಳು ಹೆಚ್ಚಾಗಿ ಹರಡುವಂಥದ್ದು. ಮತ್ತು ಚಿಕ್ಕ ಚಿಕ್ಕ ಮನೆಯಲ್ಲಿ ಜಾಸ್ತಿ ಜನ ಇರ್ತಾರೆ. ಒಂದು ಚಿಕ್ಕ ಮನೆ, ಆದರೆ ಅದರಲ್ಲಿ ಸುಮಾರು 8 ಜನ ಇರುವಾಗ ಭಾಳ ಸುಲಭವಾಗಿ ಕಾಯಿಲೆ ಅಂಟುತ್ತದೆ. ಆದ್ದರಿಂದ ಈ ಒಂದು ಕಾಯಿಲೆ ಇರುವಂಥ ವ್ಯಕ್ತಿ ಅವನು ಕೆಮ್ಮುವಾಗ ಒಂದು ಕರ್ಚಿಪ್ ಇಟ್ಕೋಬೇಕು ಅಥವಾ ಟವಲ್ ಇಟ್ಕೋಬೇಕು. ಅವನ ಮುಖವನ್ನು ಬೇರೆ ಕಡೆ ತಿರುಗಿಕೊಂಡು ಕೆಮ್ಮುವಂಥವನಾಗಿರ್ಬೇಕು. ನೇರವಾಗಿ ಮತ್ತೊಬ್ಬರ ಮುಖಕ್ಕೆ ಮುಖವಾಗಿ ಅವನು ಕೆಮ್ಮಬಾರದು. ಮತ್ತು ಎರಡನೇದಾಗಿ ಸ್ಪುಟಮ್ ಪಾಸಿಟಿವ್ ಇದ್ದಾಗ, ಕಫದಲ್ಲಿ ಕ್ರಿಮಿಗಳಿದ್ದಾಗ ಪ್ರತ್ಯೇಕವಾಗಿ ಮಲಗುವಂಥದ್ದು ಒಳ್ಳೆಯದು. ಯಾಕೆಂತಂದರೆ ಇದು ಯಾವಾಗಲೂ ಕೂಡ ಕ್ರಿಮಿಗಳು ಇರೋದಿಲ್ಲ. ನೀವು ಚಿಕಿತ್ಸೆ ಶುರು ಮಾಡಿದ್ರೆ ಒಂದು ತಿಂಗಳಲ್ಲಿ ಅಥವಾ ಕನಿಷ್ಠ 2 ತಿಂಗಳಲ್ಲಿ ಅದು ನೆಗೆಟಿವ್ ಆಗ್ತದೆ. ಅಂದರೆ ಕಫದಲ್ಲಿ ಕ್ರಿಮಿಗಳು ನಾಶವಾಗಿ ಹೋಗ್ತದೆ. ಒಂದು ಸಲ ಕಫದಲ್ಲಿ ಕ್ರಿಮಿಗಳು ನಾಶವಾಗೋದ್ರೆ ನಿಮ್ಮಿಂದ ಬೇರೆಯವ್ರಿಗೆ ಯಾವುದೇ ರೀತಿಯಂಥ ತೊಂದರೆ ಆಗೋದಿಲ್ಲ. ಅರ್ಥ ಆಗ್ತಿದೆಯಾ? ಹಂಗಾಗಿ ಅಯ್ಯೋ ನಾವು ಇನ್ಮೇಲೆ ಬೇರೆನೇ ಇರಬೇಕೇನೋ, ಮಕ್ಕಳ ಹತ್ರ ಹೋಗ್ಬಾರ್ದೇನೋ, ಹೆಂಡತಿ ಜೊತೆ ಇರಬಾರ್ದೇನೋ ಅನ್ನೋ ರೀತಿ ತಪ್ಪಾಗಿ ಆಲೋಚನೆ ಮಾಡೋಕ್ಕೋಬೇಡಿ. ನಿಮ್ಗೆ ಎಲ್ಲಿ ತನಕ ಕಫದಲ್ಲಿ ಕ್ರಿಮಿಗಳಿದೆಯೋ ಅಲ್ಲಿ ತನಕ ನೀವು ಪ್ರತ್ಯೇಕವಾಗಿರಬೇಕು. ಅದು 1 ಅಥವಾ 2 ತಿಂಗಳು. ಮತ್ತೆ ನಾವೇ ಟೆಸ್ಟ್ ಮಾಡಿ ಹೇಳ್ತೀವಿ ನಿಮಗೆ ಕ್ರಿಮಿಗಳು ಕಂಪ್ಲೀಟಾಗಿ ನಾಶ ಆಗಿದೆ ಎಂಬುದಾಗಿ. ಆ ಥರ ನಾಶವಾದ ಮೇಲೆ ನೀವು ಮಕ್ಕಳ ಜೊತೆ, ಹೆಂಡತಿ ಮಗ ಗಂಡನ ಜೊತೆ ಇರಬಹುದು. ಅಲ್ಲಿ ತನಕ ಸೆಪ್ರೇಟಾಗಿ ತಟ್ಟೆ ಇಟ್ಕೊಳ್ಳುವಂಥದ್ದು, ಸೆಪ್ರೇಟಾಗಿ ಲೋಟ ಇಟ್ಕೊಳ್ಳುವಂಥದ್ದು, ಸೆಪ್ರೇಟಾಗಿ ಮಲಗುವಂಥದ್ದು ಕೂಡ ನಿಮಗೂ ಮತ್ತು ನಿಮ್ಮ ಮನೆಯವ್ರಿಗೂ ಒಳ್ಳೆಯದು. ಹಾಗಾದರೆ ಈ ಒಂದು ಇದಕ್ಕೆ ಪ್ರೊಫೈಲಾಕ್ಸ್ ಅಂತ ಹೇಳ್ತಲ್ಲ, ಹೀಗೆ ಮುಂಜಾಗ್ರತೆ ಕ್ರಮ ಹೇಗೆ ಎಂಬುದಾಗಿ ನೋಡುವಾಗ ಉತ್ತಮವಾದ ಆಹಾರ ನಮಗೆ ಬೇಕು, ಒಳ್ಳೆಯ ಆಹಾರ ಬೇಕು, ಒಳ್ಳೆಯ ನೀರು ಬೇಕು, ಒಳ್ಳೆಯ ವಿಶ್ರಾಂತಿ ಬೇಕು. ಅದರ ಜೊತೆಯಲ್ಲಿ ಈಗ ವ್ಯಾಕ್ಸಿನ್ಸ್ ಕೊಡ್ತಾ ಇದ್ದಾರೆ. BCG vaccine ಎಂಬುದಾಗಿ ಮಕ್ಕಳಿಗೆ ಕೊಡ್ತಾ ಇದ್ದಾರೆ. ಈಗ ದೊಡ್ಡವರು ಕೂಡ ವ್ಯಾಕ್ಸಿನ್ ಕೊಡುವಂಥ ಒಂದು ಕ್ರಮ ಬಂದಿದೆ. ಆದರೆ ದಯವಿಟ್ಟು ಮಕ್ಕಳಿಗೆ ಖಂಡಿತವಾಗಿ ನೀವು BCG vaccines ಹಾಕಬೇಕು. ಮತ್ತು ದೊಡ್ಡವರು ಕೂಡ ಖಂಡಿತವಾಗಿ ಕೂಡ ನೀವು ವ್ಯಾಕ್ಸಿನ್ ತಗೋಬೇಕು. ಮತ್ತು ಯಾರಿಗೇ ಆಗಿರಲಿ ಈ ಜ್ವರ ಕೆಮ್ಮು ಬರುವಂಥ ಸಮಯದಲ್ಲಿ ದಯವಿಟ್ಟು ಹೋಗಿ ಪರೀಕ್ಷೆ ಮಾಡಿಕೊಡ್ರಿ, ಚಿಕಿತ್ಸೆ ತಗೊಳ್ರಿ. ಇದು ಯಾವುದೋ ಬರಬಾರ್ದ ಕಾಯಿಲೆ ಅಲ್ಲ, ಇದು ಯಾವುದೋ ದೇವರ ಶಾಪ ಅಲ್ಲ, ಮತ್ತು ಇದು ವಾಸಿ ಆಗದೇ ಇರ್ತಕ್ಕಂಥ ಕಾಯಿಲೆ ಅಲ್ಲ. ನೀವು ಸಂಪೂರ್ಣವಾಗಿ ಚಿಕಿತ್ಸೆ ತೆಗೆದುಕೊಂಡ್ರೆ 100ಕ್ಕೆ 100ರಷ್ಟು ವಾಸಿ ಆಗ್ತದೆ. ಆದ್ದರಿಂದ ನೀವು ಕೂಡ ಸತ್ಯ ಟ್ರೀಟ್ಮೆಂಟ್ ತಗೊಳ್ರಿ. ಮತ್ತೊಬ್ಬರು ಕೂಡ ಇದನ್ನು ಅಡ್ವೈಸ್ ಕೊಟ್ಟು ನಮ್ಮ ಇಡೀ ಭಾರತವನ್ನು ಕ್ಷಯ ಮುಕ್ತವಾಗಿ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಪ್ರಯಾಸ ಪಡೋಣ. ವಂದನೆಗಳು.